ಏನಂತ ಸವಾಲ್ ಕೇಳಿದ್ದು ನಾನಿನಗ? ಮೊದಲು ಪೃಥ್ವಿಯ ಮೇಲೆ ಗಣೇಶನನ್ನು ಮೂರ್ತಿ ರೂಪದಲ್ಲಿ ಯಾರು ಪೂಜೆ ಮಾಡಿದ್ರು ಅಂತ ಕೇಳಿದ್ದೆ. ಬಲ್ಲಾಳ. ನಮ್ ಸವಾಲಿನ ಉತ್ತರ ಬಲ್ಲಾಳ. ಏನೆಲ್ಲರ ಬಾಳ ಬಾಳ ಬಾಯಿಗೆ ಬಂದಂಗ ಮಾತಾಡಿದಲ್ಲೋ ನನ್ನ ಮಾಸ್ತರ. ನೋಡ್ರಿ, ನಾ ಇಷ್ಟ ತನಕ ಅವಾಚ್ಯ ಶಬ್ದವನ್ನು ಮಾತಾಡಿದ್ದಿಲ್ಲ. ಏಟ್ ಮಾತಾಡಿದ್ನಿ ಅಟ್ಟ ಮಾತಾಡಿದ್ನಿ. ಆದ್ರಿವ ನಿಮ್ಮ ಅವನ ನಿಮ್ಮಪ್ಪ ಹಂಗ ಮಾಡ್ಯಾನ, ನಿಮ್ಮ ಅವನ ನಿಮ್ಮಪ್ಪ ಹಿಂಗ ಮಾಡ್ಯಾನ. ನೋಡ, ನಮ್ಮ ಅವನ ನಮ್ಮ ಅಪ್ಪನ ಮಾಡ್ಬೇಕ ಅಂತಲೇ ನಾ ಹುಟ್ಟಿರ್ತಾನೆ. ಆದ್ರ ನಿಮ್ಮ ಅವನ್ ಯಾರ ಬೇರೆದಾರ ಮಾಡಿಡ ಅಂತ ಹೇಳಿದ್ಬಿಟ್ಲೆ. ಹೊಟ್ಟಿ ಹೊಟ್ಟಿ ಕೂಡಲಿಲ್ಲ, ಇವ್ರವ್ವ ಇವ್ರಪ್ಪ ಕರೆಕ್ಟ್ ಆಗಿ ಮಾಡಿಲ್ಲ ಅಂತ ನಾ ಇವಂಗಂದ್ರ, ಏ ನಿಮ್ಮ ಅವ್ವನ ನಿಮ್ಮಪ್ಪ ಹೊಟ್ಟಿ ಹೊಟ್ಟಿ ಕೂಡಿಸಿ ಬಹಳ ಚಂದ ಮಾಡ್ಯಾನ ಅಂತ ನೀವ. ಹಾ, ಅದಕ್ಕ ಹೊಟ್ಟೆ ಬಂದೈತಿ. ನಮ್ಮ ಅವ್ವನ ನಮ್ಮಪ್ಪ ಮಾಡ್ದಲ್ಲ ನಮ್ಮ ಅವ್ವನ ಹೊಟ್ಟೆ ಬಂದೈತಿ. ನಮ್ಮ ಅವ್ವನ ಹೊಟ್ಟೆ ಬಂದಲ್ಲೇ ನಾವು ಭೂಮಿ ಮ್ಯಾಗ ಬಂದೇವಿ. ಯಾರ? ಕೌರವ್ರ. ಎದ್ರಾಗ ಬಂದಿವೆ? ಬರುವಲ್ಲೇ ಬಂದೇವಿ, ಬರುವಲ್ಲೇ ಬಂದೇವಿ. ಆದ್ರ ನಿಮ್ಮದು ನಿಮ್ಮ ಅವ್ವನ್ ಯಾರ ಬೇರೆದಾರ ಮಾಡಿಲ್ಲ, ಬೇರೆದಾರ ಮಾಡ್ಯಾರ. ನಿಮ್ಮಪ್ಪ ಅಂತ್ರಿ ಮಾಡಿಲ್ಲ. ನಿಮ್ಮಪ್ಪ ಮಾಡಿದ ಸುದ್ದಿ ನಿಮಗೆ ಗೊತ್ತೂ ಇಲ್ಲ. ಬೇರೆದಾರದ ಕೆಲಸ, ಬೇರೆದಾರದ ಊಟ, ಯಾರ್ಯಾರ ಹುಟ್ಟಿ ಯಾರ್ಯಾರ ಯಪ್ಪ ಮಾಡಿದ್ರ. ಏ ದಾರಿ ಬಿಟ್ಟು ಬಿಟ್ಟು ಮಾತಾಡ್ತೀಯ ಅಂತ ನೀ ನನಗಂತಿ. ನೀ ದೊಡ್ಡವಾಗಿ ಮೊದಲ ನೀನ ದಾರಿ ಬಿಟ್ಟು ಮಾತಾಡಿದಿ. ಅದಕ್ಕೆ ನಿನಗೆ ಏನ್ ಹೇಳ್ತಾನಪ್ಪ ಅಂತಂತಂದ್ರ, ಹೊಟ್ಟಿ ಹೊಟ್ಟಿ ಕೂಡ್ದಂಗ ತೆಳಗ ಗೂಟ್ ಗೂಟ್ ಕೂಡ್ತಾವ. ಏನ ಅದ್ರ ಗೊತ್ತೈತಿ ನಿನಗಿಲ್ಲ? ಎಲ್ಲಿದ ಒಳಕಲ್ನ್ಯಾಗ ಊಟ ಹೊಟ್ಟಿ ಮೊದಲು ಹೊಟ್ಟಿ ಹೊಟ್ಟಿನ ಕೂಡ್ಬೇಕ. ಒಮ್ಮಿಗೆ ಗೂಟ ಕೂಡಾಕ್ ಸಾಧ್ಯನ ಇಲ್ಲ. ನೀ ಎಲ್ಲ ನಿಮ್ಮ ಅಪ್ಪಗ ಆಗುಲ್ಲ. ಯಾರಿಗೆ ನೀಗೇನ್ ಹೇಳಿದಿಲ್ಲ ಅವ್ರಪ್ಪ ಇವ್ರಪ್ಪ ಅಂತ. ಹಂಗ ನಾನು ನಿನಗೆ ಹೇಳಾಕತ್ತೀನಿ, ಮೊದಲು ಹೊಟ್ಟಿ ಹೊಟ್ಟಿ ಕೂಡಿದ ಮ್ಯಾಗ ಆಮ್ಯಾಗ ಗೂಟ ಕೂಡ್ಬೇಕಲ್ಲೇ, ಒಳಕಲ್ಲ ಗೂಟ ಕೂಡ್ಬೇಕ. ಅಲ್ಲಿ ಮಟಾನು ಏನ ಇದ್ರು ಹೊಟ್ಟಿ ಕೂಡ ತಿರುಗಾಡುದ.
ಕೇಳ ಮಾಸ್ತರ, ಹೊಟ್ಟಿ ಹೊಟ್ಟಿ ಕೂಡಿದ ಮ್ಯಾಗ ಅದ ಎತ್ತ ನಿಂದಿರ್ತೈತಿ? ಒಳಗ ಹೊಟ್ಟಿ ಹೊಟ್ಟಿ ಹೊಡೆದಾಗ ನನ್ನ ರಾಮ ಬರ್ತಾವಿಲ್ಲ ಅಮ್ಮ, ನಿನಗಿನ್ನೂ ಗೊತ್ತಿಲ್ಲದ. ಮತ್ತ ಏನಂತಾನಂದ್ರಿ ನನಗ ನೋಡ, ಐದು ಫೂಟಿನ ಹಿಮ್ಮ್ಯಾಳಿ ಕುಂದರ್ಸ್ಬೇಕಂತ ನೋಡ್ರಿ. ಅವ್ರು ನನಗೆ ಸಂಬಂಧ ಇಲ್ಲ, ಅವ್ರ ಪುರ್ತಕ್ಕೆ ಅವ್ರು ತಾಳ ಹಾಕಕತ್ತ. ನನ್ನ ಪುರ್ತಕ್ಕೆ ನಾವು ಏನು ಮಾಡ್ಬೇಕಂದ್ರ ಮಾಡಾಕತ್ತಾನೆ. ಆ ಹೊಟ್ಟೆ ಸಂಕಟಕ್ಕೆ ಮಾತಾಡಕತ್ತಾನ ಅವ ನನಗ. ಅದೇನೋ ಹೊಟ್ಟೆ ಅನಸಿಟ್ಟ ರಟ್ಟೆ ಆಗಿಲ್ಲದಂಗಾಗಿ ಬಾಯಿಗೆ ಬಂದಂಗ ಏನೇನಾರ ಮಾತಾಡಿದ್ರ ಇಲ್ಲಿ ಕೇಳಾರ ಯಾರಿಲ್ಲೋ ಮಾಸ್ತರ. ನೋಡ, ನಗಿ ಬಂದ್ರ ಬಾಳ ಚಂದ, ಅದು ಒಳಗಿಂದ ಬರ್ಬೇಕು ನಗಿ. ಹಂಗ ನಗಬೇಕ. ಆದ್ರ ನಂಗ ಸಂಕಟಕ್ಕೆ ನಗಬಾರ್ದು. ಈಗ ನಿನ್ನ ಸಂಕಟಕ್ಕೆ ನಗಾಕತ್ತಿ, ಅದು ನನಗ್ ಗೊತ್ತ, ದೈವಕ್ಕೂ ಗೊತ್ತ. ಅವ್ರು ಯಾಕೆ ಸುಮ್ಮನೆ ಕೂತಾರ? ಸುಮ್ಮನೆ ಈ ಮೊದಲ ಕಪ್ಪಾಗೈತಿ ಮಾರಿ, ಒಟ್ಟ ಕಪ್ಪು ಮಾಡೋದು ಬ್ಯಾಡ ಅಂತ ಸುಮ್ಮನ ಅದ. ಅಪ್ಪ ಅಪ್ಪ, ಏ ಕೇಳ, ನೀವು ಯಾರ ನಿಮ್ಮ ಅಪ್ಪನಂಗ ಅದಿರ್ನಂತೀವ ನನಗ ಕೇಳ್ತಾನ ನೋಡ. ನೀವ್ಯಾರ ಹಂಗಾರ ನಿಮ್ಮ ಅಪ್ಪನಂಗ ಒಬ್ಬರ ಅದಿರ್ನ? ಇಲ್ಲ. ಹೌದು, ನೀವು ನಿಮ್ಮ ಅಪ್ಪ ಹುಟ್ಟಿದ್ರೆ ನಿಮ್ಮ ಅಪ್ಪನಂಗಿದ್ದೀರಿ. ಒಟ್ಟರು ಮಂದಿ ಹುಟ್ಟಿದ್ರ ಮಂದಿ ಹಂಗೆ ಅದೀರಿ. ಅಡ್ಡಿ ಇಲ್ಲ. ಇವ್ರು ಹೆಂಗ್ ಹುಟ್ಟ್ಯಾರಂದ್ರೆ ಒಬ್ಬ ಗಾಳಿಗೆ, ಒಬ್ಬ ಮಳಿಗೆ, ಹಿಂಗ್ ಹುಟ್ಟದಾರ ಇವ್ರು. ಆ ಬ್ಯಾಡ, ಇಷ್ಟಕ್ಕ ರಗಡಾಗೈತೆ ಅವಂಗ. ಇನ್ನು ಜಾಸ್ತಿ ಮಾತಾಡಕತ್ರ ಮತ್ ಏನಾರ ತಿಳ್ಕೊಂತಾನ, ಹೋಗ್ಲಿ. ನಾವು ನಿಮ್ಮವ್ರ, ನಾವೇನು ಬೇರೆ ಅಲ್ಲ, ನಾವು ನಿಮ್ಮವ್ರ. ಆ.